ನಮ್ಮ ಕನ್ನಡದವ್ರು ಸಿಕ್ಕಿದ್ರು ಜೋಜಿಲಾ ಪಾಸಲ್ಲಿ. ನಮಸ್ಕಾರ ಸರ್, ನೀವೆಲ್ಲ ಯಾವ ಊರು ಸರ್? ಜಾನಿ ಸಿನ್ಸ್ ಇದ್ದಂಗಿದೆ ಅಲ್ಲ ಗುರು, ಜಾನಿ ಸಿನ್ಸ್ಕ ಬಾಯಿ ಯಾಕೆ?
ಗುರು, ನಾವು ಫಸ್ಟ್ನೇ ಮೈಲ್ ಸ್ಟೋನು ಲೇಗ್ ಹೋಗ್ಬೇಕಾದ್ರೆ ಜೊಜಿಲಾ ಪಾಸ್ ಅಂತ ಸಿಗುತ್ತೆ. 11,600 ಸಮಥಿಂಗ್ ಫೀಟ್ ಇದೆ ಗುರು.
kargil ರೀಚ್ ಆಗಿದೀವಿ ಗುರು, kargil kargil ಅಲ್ಲಿ ಸೈಡ್.
ಹಿಂದ್ಗಡೆ ವ್ಯೂ ಆ ರೀತಿ ಇದೆ. ಇಲ್ಲಿ ಬತ್ತು ಅಂದ್ರೆ ನೋಡಿ, ಇಲ್ಲಿ ಗಾಡಿಗಳು ಇಲ್ಲಿದೆ. ಅದು ತುದಿ ಕಂಡೈತಲ್ಲ, ಅದು ಆ ಕಡೆ ಸೈಡ್ದು ಪಾಕಿಸ್ತಾನ.
Karnataka to Lehladakh ನನ್ನ ಡ್ರೀಮ್ ರೈಡ್. ಯಮಹಾದ rx100 legendary bike, no ABS, no electronics, pure pure two stroke symphony. 20 ದಿನಗಳು, 6,000 ಕಿಲೋಮೀಟರ್ಗಳು, 12 ರಾಜ್ಯಗಳು, ಲೆಕ್ಕವಿಲ್ಲದಷ್ಟು ಜನರು, ಕಲ್ಚರ್ಗಳು. ಕರ್ನಾಟಕದಿಂದ ಪ್ರಪಂಚದ ಎತ್ತರದ ಮೋಟರಬಲ್ ಪಾಸ್ವರೆಗೂ ನಮ್ಮ ಟೂ ಸ್ಟ್ರೋಕ್ನ ನಾವು ತಗೊಂಡೋಗಿದ್ದೀವಿ. ಈ ಒಂದು ಸಾಹಸ ಪ್ರಯಾಣದಲ್ಲಿ ನೀವು ಪಾತ್ರರಾಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮುಂದೆ ನಮ್ಮ ಸಾಹಸ ಪ್ರಯಾಣ.
ಕರ್ನಾಟಕದವರು. ನಮ್ಮದು ಬೆಂಗಳೂರು, ಹಾಸನ್ ಪ್ರಾಪರ್. ಹಾಸನ್ ಹಾಸನ್ ಹಾಸನ್. ಬೆಂಗಳೂರೇನಾ? ಎಷ್ಟು ದಿನ ಆಯ್ತು ನೀವು ಬಂದು? ನಾವು ಬಂದು ಒಂದು 10 ದಿನ 12 ದಿನ ಆಯಿತು. ಭಯಂಕರ. ಹಾಂ, ಅದಕ್ಕೆ ಕಷ್ಟ ಆಯಿತು. ಯಾರೋ ಬೈ ಫೋಟೋ ತೆಗೆಸ್ಕೊತೀನಿ RX ಮೇಲೆ ಅಂದರು, ತೆಗೆಸ್ಕೊತಾ ಇದೀವಿ. ಇದು ನೋಡಿ, ಇದು ಜೋಜಿಲಾ ಪಾಸು. ಹಾಂ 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 ಜೋಜಿಲಾ ಪಾಸಲ್ಲಿ ಫೋಟೋ ನಮ್ಮ ಗಾಡಿ ಜೊತೆ ತೆಗೆದುಕೊಳ್ಳಿ, ತೆಗೆದುಕೊಳ್ಳಿ, ಆರಾಮಾಗಿ ತೆಗೆದುಕೊಳ್ಳಿ. ಆರಾಮ್ಸೆ ಆರಾಮ್ಸೆ ಕೊಯ್ ಬಾತ್ ನೈ. ಓ, ಇಲ್ಲಿ ಇವರು ಕರ್ನಾಟಕದವರು, ಇವರು ಬೈಕ್ ಮೇಲೆ ಹತ್ತುತ್ತಾರಂತೆ. ಟಿಕೆಟ್ ಟಿಕೆಟ್ 10 ರೂಪಾಯಿ 10 ರೂಪಾಯಿ, ಫೋಟೋಗೆ 10 ರೂಪಾಯಿ. ಒಳ್ಳೆ ಬಿಸ್ನೆಸ್ ಆಗ್ಬಿಡುತ್ತೆ. ನಮ್ಮ ಕನ್ನಡದವ್ರು ಸಿಕ್ಕಿದ್ರು ಜೋಜಿಲಾ ಪಾಸಲ್ಲಿ. ನಮಸ್ಕಾರ ಸರ್, ನೀವೆಲ್ಲ ಯಾವ ಊರು ಸರ್? ಬೆಂಗಳೂರು. ಎಲ್ಲ ಬೆಂಗಳೂರೇನಾ? ಎಲ್ಲ ಅಫಿಷಿಯಲ್ಸ್ ಬಂದ್ಬಿಟ್ಟಿದ್ದಾರೆ ಟ್ರಿಪ್ ಮಾಡಲಿಕ್ಕೆ ಅಂತ. Thank you sir, thank you, thank you madam, thank you madam, bye madam, madam madam. ಹಾಂ ಓಕೆ. ಮೇಯ್ನ್ಲಿ ಅಮರ್ನಾಥ್ ಯಾತ್ರೆಗೆ ಅಂತ ಬಂದಿರೋದಲ್ವಾ? ಅಮರ್ನಾಥ್ ಯಾತ್ರೆಗೆ ಅಂತ ಬಂದಿರೋದು. ಹಾಂ, ದರ್ಶನ ಎಲ್ಲ ಚೆನ್ನಾಗಾಯ್ತಾ sir? Thank you, thank you sir, thank you. ನೋಡಿ ಬೈಕಲ್ಲಿ ನೋಡಿ ನಮ್ಮ ನೋಡಿ ಅಪ್ರಿಷಿಯೇಟ್ ಮಾಡಿದ್ರು. ಬನ್ನಿ ಈಗ ಇಲ್ಲಿಂದ ಹೋಗೋಣ. ಈಗ ರೋಡ್ ಸಖತ್ತಾಗಿದೆ ಗುರು, ಏನು ತೊಂದರೆ ಇಲ್ಲ ನೋಡಿ, ಎಲ್ಲ ಹೋಗ್ತಾ ಇದೆ ರೋಡು, ಒಂದೇ ಲೆವೆಲ್ ಇದೆ, ಹೈಟ್ ಇಲ್ಲ. ಸೊ ಲೇ ತನಕ ಹಿಂಗೆ ಸಾಕು ಗುರು, ಲೇ ಹೋಗ್ಬೇಕು ಇನ್ನೂ ಲೇ 300 ಕಿಲೋಮೀಟರ್ ಐತೆ ಗುರು. ನಾವು ಇನ್ನೂ ಅರ್ಧನೂ ಬಂದಿಲ್ಲ, ಹೆಚ್ಚು ಕಮ್ಮಿ 12 ಗಂಟೆ ಮೇಲೆ 11 ಗಂಟೆ ಹತ್ರ ಹತ್ರ ಆಯ್ತಾಯ್ತಾ ಬಂತ ಇದೆ. 11,649 ಫೀಟ್ ಹೈಟು ಇದೆ ಗುರು. ಎಲ್ಲ you are standing Zojila pass ಗುರು. ಇದು ಝೋಜಿಲಾ ಪಾಸು. ಅಲ್ಲೆಲ್ಲೋ ತೆಗೆಸ್ಕೊಂಡು ಹೂ ಸ್ಟಾಕ್ ಬಂದಿದ್ವಿ, ಇಲ್ಲಿ ತೆಗೆಸ್ಕೊಳ್ಳೋ ಫೋಟೋನ. ಇಲ್ಲಿ ಬೇಕೇ ಬೇಕು ಫೋಟೋಸ್. ಝೋಜಿಲಾ ಪಾಸ್.
ಗುರು, ನಾವು ಫಸ್ಟ್ನೇ ಮೈಲ್ ಸ್ಟೋನು ಲೇಗ್ ಹೋಗ್ಬೇಕಾದ್ರೆ ಜೊಜಿಲಾ ಪಾಸ್ ಅಂತ ಸಿಗುತ್ತೆ. 11,600 ಸಮಥಿಂಗ್ ಫೀಟ್ ಇದೆ ಗುರು. ಬಂದು ತಲುಪಿದೀವಿ ನೋಡಿ. ಜೊಜಿಲಾ ಪಾಸ್ದು ಬೋರ್ಡ್ ಇದೆ ನೋಡಿ. ಇಲ್ಲಿ ಬಂದು ಒಂದು ಫೋಟೋ ತಕೊಂಡು ಇನ್ಸ್ಟಾಗ್ರಾಮ್ಗೆಲ್ಲ ಹಾಕ್ಬಿಟ್ರೆ ನಾವು ಸಾಧನೆ ಮಾಡಿದೀವಿ ಅಂತ ಅರ್ಥ. ಜೊಜಿಲಾ ಪಾಸ್ ಅಲ್ಲಿ ಇದೀವಿ. ಇನ್ನು ಹೋಯ್ತಾ ಹೋಯ್ತಾ ಇದೇ ರೀತಿ ಪಾಸ್ಗಳು ತುಂಬಾ ಬರುತ್ತೆ, ಒಳ್ಳೊಳ್ಳೆ ನೇಚರ್ ಬರುತ್ತೆ. ನಿಮಗೆಲ್ಲ ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತಾ ಇರ್ತೀನಿ.
ಫೋಟೋ ತಗೊಂಡಿದ್ದೀವಿ, ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಫೋಟೋ ಹಾಕ್ತಾ ಇರ್ತೀನಿ. ಹೋಗಿ ಲೈಕ್ ಮಾಡಿ ಗುರು, ಫಾಲೋ ಮಾಡಿ. ಗಾಡಿಗಳು ಕೋಲ್ಡ್ ಆಯ್ತಾ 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 ಸ್ಟಾರ್ಟ್ ಆಗೋದು ಲೇಟ್ ಮಾಡ್ತಾವೆ, ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗ್ತಾ ಇದೆ. Let's go on roll. ಇಲ್ಲಿಂದ ಲೇ ಬಾರ್ಡ್ರು ಶ್ರೀನಗರ ಮುಗೀತು ನಮಗೆ. ಅದೇ ಹೆಬ್ಬಾಗಿಲ್ಲ ನೋಡಿ. ಇದ್ರ ಪಕ್ಕದಲ್ಲಿ ಟನಲ್ ಕನ್ಸ್ಟ್ರಕ್ಷನ್ ಆಗ್ತೈತೆ ಗುರು. ಪಕ್ಕದಲ್ಲೇ ಟನಲ್ ಒಳಗೆ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ಟನಲ್ ಕೆಲಸದ್ದೇ ಹಾಕೊಂಡಿರೋದು ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಹಾಕೊಂಡಿರೋದು ಟನಲ್ ಕೆಲಸ ಮಾಡೋರು ಟೆಂಟ್ ಹಾಕೊಂಡಿರೋದು. ಸೊ ಸೂಪರ್ ಆಗಿ ಮಾಡ್ತಾವ್ರ ಗುರು, ಸೂಪರ್ ಕೆಲಸ ಮಾಡ್ತಾವ್ರ ಗೌರ್ಮೆಂಟ್ ಅವರು. ಸೊ ಹ್ಯಾಂಡ್ಸ್ ಆಫ್ ಅವ್ರಿಗೆಲ್ಲ ಒಂದು. ಇಲ್ಲ ಯಾವುದೋ ಒಂದು ಏನೋ ಇದೆ ನೋಡಿ, ದೇವಸ್ಥಾನ ಗಿವಸ್ಥಾನ ಏನೋ ಇದೆ, ನಿಲ್ಸ್ಬಿಡವ, ನೋಡ್ಕೊಂಡು ಹೋಗ್ಬಿಡವ ಬನ್ನಿ. ಏನಿದು ಏನೋ ಐತೆ, ಪ್ರಾಚೀನ ವೀರ ಮಂದಿರ್, ವೀರ್ ಮಂದಿರ್, ವಿ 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 ಶಿವ ಶಿವ ಮಂದಿರ್ ಗುರು, ಪ್ರಾಚೀನ ಶಿವ ಮಂದಿರ್ ಅಂತ ಮಾಡೋರು. ಅದ್ರ ಜೊತೆಗೆ ಇಲ್ಲಿ ಲೇ ನೀರು ಹರಿತಾ ಇದೆ, kargil ಏನೇನೋ ಇಟ್ಟಿದ್ದಾರೆ, ಟ್ಯಾಂಕರ್ಗಳು ಇಟ್ಟಿದ್ದಾರೆ. ಓ I am at Zojila ಅಂತ ಬೇರೆ ಒಂದು ಮಾಡಿದ್ದಾರೆ, ಫೋಟೋ ತಕೊಳ್ಳಿಕ್ಕೆ ಅಂತ ಏನೇನೋ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಜಾಸ್ತಿ ಜಾಸ್ತಿ ಟೂರಿಸ್ಟ್ ಬರಲಿಕ್ಕೆ ಹೆಂಗೆ ನೋಡಿ ಚೆನ್ನಾಗಿ ಮಾಡಿದ್ದಾರೆ ಗುರು. ಮುಕುಂದ್ ಹಿಲ್ ಅಂತ ಇದೆ ಹೆಸರು, ಮುಕುಂದ್ ಹಿಲ್. ಬಿಸಿಲು ಬಿದ್ದಂಗೆಲ್ಲ ಪರ್ವತಗಳು ಬಣ್ಣನೇ ಬದಲಾಯಿಸ್ತಾವ ಗುರು, ಗೆಸ್ಸೇ ಮಾಡೋಕ್ಕಲ್ಲ ವಾತಾವರಣ. ಮೌಂಟೇನ್ಸ್ ಇದರಲ್ಲಿ, ಈ lehladakh ಇದ್ರಲ್ಲಿ ವಾತಾವರಣ ಹೆಂಗ್ ಚೇಂಜ್ ಆಗೋದು ಅಂತ ಹೇಳೋಕ್ಕಾಗಲ್ಲ ಗುರು. ಭಾಳ ಕೇರ್ಫುಲ್ ಆಗಿರ್ಬೇಕು ಗಾಡಿ ಓಡಿಸೋರು, ತುಂಬ ಹುಷಾರಾಗಿರ್ಬೇಕು, ಡಯಟ್ ಕ್ಲೀನಾಗಿ ಮೇಂಟೈನ್ ಮಾಡಬೇಕು, ಅದು ಮೇನ್ ಗುರು. ವಾಟರಿಂಗ್ ಅಂದರೆ ಯಾವಾಗ ಅವಾಗ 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 ನೀರು ಕುಡಿತಾ ಇರಬೇಕು, ಇದು ಮೇನ್ ಗುರು. ಮಧ್ಯ ಮಧ್ಯದಲ್ಲಿ ಈ ರೀತಿ ಕೆಲಸಗಳು ಮಾಡ್ತಾನೆ ಇರ್ತಾರೆ ನೋಡಿ, ಇವರಿಗೆಲ್ಲ ಒಂದೊಂದು ಸಲ್ಯೂಟ್ ಕೊಡಲೇಬೇಕು ಗುರು. ಕೆಲಸಗಳು ಮಾಡ್ತಾ ಇದ್ದಾರೆ, ಮಧ್ಯ ಮಧ್ಯದಲ್ಲಿ ಆಫ್ ರೋಡ್ ಇರುತ್ತೆ, ಸೊ ಕೆಲಸ ಫಿನಿಶ್ ಮಾಡ್ತಾ ಇದ್ದಾರೆ. ಸೊ ಹ್ಯಾಂಡ್ಸ್ ಆಫ್. ಉಸಿರಾಡೋಕೆ ಕಟ್ಟ ಅವು ಕಷ್ಟ ಇಲ್ಲಿ, ಆ ಇದ್ರಲ್ಲಿ ಕೆಲಸಗಳು ಮಾಡ್ತಾವ್ರೆ, ಏನು ಹೇಳೋಣ ಇವ್ರಿಗೆ. ಫುಲ್ ಡೌನ್ಗೆ ಹೋಯ್ತಾ ಇದೀವಿ ಗುರು ಈಗ, ಅಪ್ಪತ್ತಿದಾಯ್ತು, ಈಗ ಫುಲ್ ಡೌನ್ ಅನ್ಕೊಳ್ಳಿ, ಫುಲ್ ಇಳಿಜಾರು, ಏರ್ಪಿನ್ ಬೆಂಡ್ ರೋಡ್ಸ್ ಅಂತಾರಲ್ಲ ಅದು. ಓ ಕ್ರಶ ಗಿಶ ಜೋರಾಗಿ ಕರ್ಕೊಂಡು ಇದ್ರೊಳಗೆ ಜಲ್ಲಿನ ಪುಡಿ ಪುಡಿ ಮಾಡಿ ಎಮ್ ಸ್ಯಾಂಡ್ ಮಾಡ್ತಾವ್ರೆ. ಎಮ್ ಸ್ಯಾಂಡ್ ಯಾರಿಗಾರ ಬೇಕಾ ಹೇಳಿ, ಹೆಂಗೆ ಲೋಡ್ ಮಾತಾಡ್ಕತೀನಿ. ಹಂಗೆ ಇಲ್ಲಿಂದನೇ ಜಮ್ಮು ಕಾಶ್ಮೀರದಿಂದ ನಾವು ಚನ್ನರಾಯಪಟ್ಟಣ, ಹಾಸನ, ಬೆಂಗಳೂರು, ಮೈಸೂರು ಎಲ್ಲ ಕಡೆ ಲೋಡ್ ಹೊಡೆದು ಬಿಡೋಣ. ಫುಲ್ ಡೌನ್ಗೆ ಹೋಯ್ತಾ ಇದ್ರು, ಫುಲ್ ಡೌನ್ಗೆ ಇಳಿತಾ ಇದೀವಿ. ಫುಲ್ ಡೌನ್ ಅಂದರೆ ಫುಲ್ ಡೌನ್ಗೆ ಇಳಿತಾ ಇದ್ದೀವಿ.
ಹಿಂಗೆ ಹಿಂಗೆ ಎಲ್ಲಿ ತನಕ ಇಳಿತೀವಿ ಗೊತ್ತಿಲ್ಲ, ಇದೇ ಲಾಸ್ಟ್ ಅನ್ಸುತ್ತೆ. ಇದಾದ್ಮೇಲೆ ಸ್ಟ್ರೈಟ್ ರೋಡ್ಸು, ಒಂದೇ ರೋಡ್ಸು, ಏಕ ಸ್ಟ್ರೈಟ್ ಹೋಯ್ತಾರಿ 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 ಹೋಯ್ತಾನೇ ರೀ ಅಂತ. ಇಲ್ಲೆಲ್ಲ ನೋಡಿ ಬೆಟ್ಟಗಳು ಗ್ರೀನ್ ಕಲರ್ ಕಾಣ್ತೈತೆ, ಒಂಥರ ಮಿಲಿಟ್ರಿ ಗ್ರೀನ್ ಅಂತಾರಲ್ಲ ಅದು, ಮತ್ತೆ ಒಂದು ಹಸ್ರು ಮತ್ತೆ ಗ್ರೀನ್ ಮಿಕ್ಸ್ ಆಗಿದೆ ಗುರು. ಎಲ್ಲ ಒಂದೊಂದು ಥರ ಕಲರ್ ಗುರು. ಅದು ನೋಡಿ ಈಗ ಬ್ರೌನ್ ಆಗೋಯ್ತು. ಆ ಕಡೆ ಸೈಡ್ ನೋಡಿ ಸಿಲ್ವರು, ಇದು ನೋಡಿ ಮಧ್ಯದೊಂದು ಸರ ಒಂದು ಸ್ವಲ್ಪ ಪರ್ಪಲ್ಲು, ಹತ್ರ ಹತ್ರ ಹೋಗಿದ್ದಾಗ ಚೇಂಜ್ ಆಗ್ಬಿಡ್ತು ಗುರು. ವಾವ್ ವಾವ್ ಮನೆ ವಾವ್, ಸಖತ್ತಾಗಿದೆ ಪ್ಲೇಸು. ನಮ್ಮ ಮಿಲಿಟ್ರಿ ಕ್ಯಾಂಪ್ ಬೇರೆ ಇದೆ. ವಾವ್ ಡ್ಯೂಡ್, ಸಖತ್ತಾಗಿದೆ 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 ಸಖತ್ತಾಗಿದೆ. rxz ಅಮಾವಾಸ್ಯೆ, rx100 ಎಲ್ಲ ಸೂಪರ್ ಗುರು. ಅದ್ಭುತ, ಅತಿ ಅದ್ಭುತ ಅನ್ಕೊಬಿಡಿ. ನೀರು ಮಾತ್ರ ಸಖತ್ತಾಗಿ ಹರಿತೈತೆ ಗುರು, ಒಳ್ಳೆ ನೀರು ಬರ್ತಾ ಇದೆ. kargil ರೀಚ್ ಆಗಿದೀವಿ ಗುರು. kargil kargil ಅಲ್ಲಿ ಸೈಡಿಗೆ ಹಾಕು ಬ್ರೋ, ಸೈಡಿಗೆ ಹಾಕೋ ಕಡೆ. ಕಾರ್ಗಿಲ್ಗೆ ಬಂದಿದ್ದೀವಿ. Kargil super, Kargil Kargil Kargil. ಏನು ತೋರಿಸ್ಬೇಕು? ಪರ್ಮಿಟ್ ಗಿರ್ಮಿಟ್ ತೋರಿಸ್ಬೇಕು ಗುರು. ಇಲ್ಲಿ ಒಳ್ಳೊಳ್ಳೆ ಇದಿದೆ, ಬನ್ನಿ ಪರ್ಮಿಟ್ ತೋರಿಸ್ಬೇಕು ಅನ್ಸುತ್ತೆ. ಏನು ಪ್ರೊಸೆಸ್ಸು ಏನು ಕತೆ ನೋಡೋಣ. ID ಗಿಡಿ ಕೇಳ್ತಾರೆ ಅನ್ಸುತ್ತೆ, ನೋಡೋಣ ನೋಡಿ. ಇದೇ kargil ನೋಡಿ ಇಲ್ಲಿ, ಇದು kargil ಇದೆ ಮೇನು. ಕಾರ್ಗಿಲ್ದ ಎಂಟ್ರೆನ್ಸು. ಇಲ್ಲಿಂದ ಹೋದ್ರೆ ಒಳಗೆ ಹೋದ್ರೆ ಏನು ತೊಂದರೆ ಇಲ್ಲ.
ಈಗ kargil ಇದೀವಿ ಗುರು, kargil ಎಂಟ್ರೆನ್ಸ್ ಇದ್ದೀವಿ. ಗಾಡಿಗಳು ಸೈಡಿಗೆ ಹಾಕಿದೀವಿ. ಯಾಕೆ ಅಂತಂದ್ರೆ ಇಲ್ಲಿ ಚೆಕ್ ಮಾಡ್ತಾರೆ, ಹೆಸರು ಗಾಡಿ ನಂಬರು ಎಲ್ಲ ಕೊಟ್ಬಿಟ್ಟು ಹೋಗ್ಬೇಕು. ಸೊ ಗಾಡಿ ನಂಬರ್ದು ಫೋಟೋ ತಗೊಬಂದ್ರು, ಅದಕ್ಕೆ ತಗೊಬರಕ್ಕೆ ಅಂತ ಬಂದೆ. ಬನ್ನಿ ಹೋಗಿ ತೋರ್ಸ್ಕೊಬರೋಣ. ಚೆಕ್ ಪೋಸ್ಟಲ್ಲಿ ಈಗ ತಾನೇ ಜಸ್ಟ್ ಮಾತಾಡ್ಕೊಂಡ್ ಬಂದ್ವಿ. ಏನು ಕೇಳಿಲ್ಲ ಗುರು, ಸಿಂಪಲ್ಲು. ನಿಮ್ಮ ಗಾಡಿ ನಂಬರು, ನಿಮ್ಮ ಹೆಸರು, ಫೋನ್ ನಂಬರ್ ಕೇಳ್ತಾರೆ. ಯಾವ ಡಾಕ್ಯುಮೆಂಟ್ಸು ಬೇಡ, ಎಂಥದ್ದು ಬೇಡ, ಆಳು ಮುಳು ಏನೂ ಇಲ್ಲ. ಮುಂದಕ್ಕೂ ಅಷ್ಟೇ ಏನು ಬೇಡವಂತೆ. ಸೊ ಇಲ್ಲಿ ಎಂಟ್ರಿ ಆದರೆ ಅಲ್ಲಿ ಎಂಟ್ರಿ ಆದಂಗೆ ಮುಂದೆ ಹೋಗಿ ಕೂಡ ಎಂಟ್ರಿ ಮಾಡಿಸ್ಕೋತಾರೆ ಅಷ್ಟೇ. ಬಿಟ್ಟರೆ ನಿಮ್ಮ ಪಾಸು ಗೀಸು ಏನು ಕೇಳಲ್ಲ ಗುರು, ಎಂಥದ್ದು ಇಲ್ಲ. ಮುಂದೆ ಹೋಗಿ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಮುಂದೆ ಹೋಗೋಣ, ಈ ಕಾರ್ಗಿಲಿಗೆ ಬಾಯ್ ಹೇಳೋಣ ಚೆಕ್ ಪೋಸ್ಟ್ಗೆ. ಬನ್ನಿ.
ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಕುತ್ಕೊಂಡು ಹೋಗೋಣ ಅಂತಿದ್ದೀವಿ ಗುರು, ಆಸೆ ಗುರು. ಸೊ ನೋಡಿ ಹೆಂಗಿದೆ ಜಾಗ. ಸೊ ಇಲ್ಲೇ ಸ್ವಲ್ಪ ಚೇರ್ ಇದೆ, ಚೇರಲ್ಲಿ ಕುತ್ಕೊಂಡು ಆರಾಮಾಗಿ ವಿಡಿಯೋ ಗಿಡಿಯೋಸ್ ಮಾಡಿಕೊಂಡು ಚಿಲ್ ಮಾಡಿಕೊಂಡು ನೇಚರ್ಲ ಉಚ್ಚೆ ಗಿಚ್ಚೆ ಉಯ್ಕೊಂಡು ಹಾಗೆ ಹೋಗೋಣ ಅಂತ ಇದೀವಿ ಗುರು. ಎಂತ ಮಜಾ ಬರ್ತಾ ಉಂಟು ಮಾರಾಯ. ಆಹಾ, ಸುಕೂನ್ ಮಿಲ್ ಗಯಾ ಸುಕೂನ್. ಮಂಗಳ ಗ್ರಹ ಎಲ್ಲಿಂದ ನೋಡಿದ್ದು? ಮಂಗಳ ಗ್ರಹನ ಎಲ್ಲಿಂದ ನೋಡಿದ್ದಪ್ಪ?
ಚೇರ್ ಹಾಕೊಂಡಿದೀವಿ. ಬೈಕಲ್ಲಿ ಇಲ್ಲಿ ನೋಡಿ, ಇಲ್ಲಿ ನಿಂತಿದೆ, ನಾನು ಹಿಂದ್ಗಡೆ ನಿಂತಿದೆ. ಅಮಾವಾಸ್ಯೆ ಬ್ಯಾಕ್ಗ್ರೌಂಡಲ್ಲಿ ಒಂದ್ಸತಿ ತೋರಿಸ್ತೀನಿ ಕ್ಲೀನಾಗಿ. ಬ್ರೋ ಅವರು ಮನಿಕೊಂಡಿದ್ದಾರೆ, ಪೀಸ್ಫುಲ್ ಆಗಿ ಒಳ್ಳೆ ಟೈಮ್ ಕಳೀತಾ ಇದೀವಿ ಗುರು. ಸಖತ್ತಾಗಿದೆ ಅಲ್ವಾ? ಸೂಪರ್. ಹಿಂದ್ಗಡೆ ವ್ಯೂ ಆ ರೀತಿ ಇದೆ. ಇಲ್ಲಿ ಬತ್ತು ಅಂದ್ರೆ ನೋಡಿ, ಇಲ್ಲಿ ಗಾಡಿಗಳು ಇಲ್ಲಿದೆ, ಮಧ್ಯದಲ್ಲಿ ಚೇರ್ ಇದೆ, ಬ್ರೋ ಮಲಗಿದ್ದಾರೆ. ಸೊ ಸುಮಾರಲ್ಲೇ ಒಂದು ಅರ್ಧ ಗಂಟೆಯಿಂದ ಕೂತಿದ್ದೀವಿ. ಸ್ವಲ್ಪ ಹೊತ್ತು ಈಗ ಹೊರಡ್ತೀವಿ. ಏನಾದರೂ ಲೇಲ್ ರೀಚ್ ಆಗ್ಬೇಕು ಗುರು. ಆದ್ರೂ ಈ ಒಂದು ಸ್ಕ್ರೀನ್ನ, ಈ ಒಂದು ಲೊಕೇಶನ್ನ ಮರೆಯೋಕ್ಕಾಗಲ್ಲ ಜೀವನದಲ್ಲಿ. ನೋಡ್ಕೊಂಡು ಸ್ಕ್ರೀನ್ ಶಾಟ್ ಮಡಿಕೊಂಡು ಮಡಿಕೊಬಿಡಿ.
ಅಲ್ಲಿಂದನೇ ಬಂದಿದ್ದು ನಾವು. ಬ್ರೋ ಬರ್ತಾ ಇದೆ ನೋಡಿ RX ಅಲ್ಲಿ. ಈ ಬಣ್ಣ ನೋಡಿ ಗುರು, ನಮ್ಮ ಗ್ರಹದ ಎಲ್ಲ ಅನ್ಸ್ಬಿಡ್ತು ಗುರು. ಇದು ಎಷ್ಟು ದೈತ್ಯವಾಗೈತೆ, ಯಾರೋ ಭಗವಂತನೇ ಸೃಷ್ಟಿ ಮಾಡಿರೋ ಥರ, ಅಂದ್ರೆ ಈಗ ಬಂದು ಸೃಷ್ಟಿ ಮಾಡಿರೋ ಥರ ಐತೆ ಗುರು. ವಿಚಿತ್ರವಾಗಿ ಒಂಥರ ಹೆಂಗ ಒಂಥರ ಗುರು. ಅಯ್ಯೋ ಸಖತ್ತಾಗೈತೆ. ಫುಲ್ ಬಂಡೆ, ಫುಲ್ ಬಂಡೆ ಗುರು. ಹೆಂಗೆ ಅಪ್ಪ, ವಿಚಿತ್ರ ವಿಚಿತ್ರ ವಿಚಿತ್ರ. ಪೆಟ್ರೋಲ್ ಬಂಕ್ ಸಿಕ್ತು ಕೊಡಪ್ಪ, ಈ ಅಪ್ಪ ಜೀವ ಬಂದಂಗಾಯ್ತು. ಪೆಟ್ರೋಲ್ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು ಅಂತ ಬಾಯಿಗೆ ಬಂದಂಗೆ ಆಗ್ತಿತ್ತು. ಇಲ್ಲೆಲ್ಲ ಸ್ಟಾಪ್ ಆದ್ರೆ ಯಾರು ಹೆಲ್ಪ್ ಮಾಡಲ್ಲ ಗುರು. So petrol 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 bunk ಸಿಕ್ಬಿಡ್ತು, ಪೆಟ್ರೋಲ್ ಬಂಕ್ ಗುರು. ಫೈನಲಿ ಇಲ್ಲಿ ಬಿಟ್ರೆ ಎಲ್ಲೂ ಸಿಗಲ್ಲ ನನಗೆ ಗೊತ್ತು, ಹಾಕ್ಸ್ಕೊಬಿಡ್ತೀವಿ. ನಮ್ಮ ಹತ್ರನೇ ಆಯಿಲ್ ಇದೆ, ಆಯಿಲ್ ಅವಶ್ಯಕತೆ ಇಲ್ಲ. ಪೆಟ್ರೋಲ್ ಬಂಕ್ ಭಯ್ಯ, ಪೆಟ್ರೋಲ್ ದಾಲ್ದು ದಾಲ ದಾಲ್ದು ದಾಲ್ದ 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 ಪೆಟ್ರೋಲ್ ಪೆಟ್ರೋಲ್. बहुत खुश हुआ पेट्रोल बंक देख के। जान आ गया जान। नहीं है ठीक है, पेट्रोल डालो, पेट्रोल आधा इंच नीचे फुल कर दो। तू भी बहुत बढ़िया है। जॉनी सिंस ಇದ್ದಂಗಿದೆ ಅಲ್ಲ ಗುರು? ಜಾನಿ ಸಿನ್ಸ್ का भाई है क्या? ನೋಡಿ ಗುರು, ಜಾನಿ ಸಿನ್ಸ್ ಇದ್ದಂಗಿಲ್ವಾ? ಜಾನಿ ಸಿನ್ಸ್ का लेसर है, ऐसा ही लग रहा है भाई। तो इधर जानी भाई किधर आके क्या कर रहे हैं? ಜಾನಿ ಸಿನ್ಸ್ ಇದ್ದಂಗ ಅವ್ನು ಗುರು, ಇವನು ಟೋಪಿ ಹಾಕೊಂಬಿಟ್ಟ. 1675 ಜಾನಿ ಬಾಯಿ ಹಾಕಿದ್ ಬೈ, ತಗೊಳ್ಳಿ ಬೈ ಕಾರ್ಡು. ಜಾನಿ ಬಾಯಿ ಇದ್ದಂಗೆ ಅವನೇ ಶಿಷ್ಯ ಗುರು. ಅದೃಷ್ಟ ಮಾಡಿದ ಗುರು ಜಾನಿ ಬಾಯಿ. ಆಪ ಏಕ್ ಬಾರ್ ಊಪರ್ ಕರ್ಲೋ ಹೆಂಗೆ ಜಾನಿ ಬಾಯ್? ಜಾನಿ ಅಣ್ಣ ಏನ್ ಮಾಡ್ತಿದ್ದೆ ಅಣ್ಣ ಇಲ್ಲಿ? 100 ರೂಪಾಯಿ ಪೆಟ್ರೋಲ್ಗೆ ಒಂದು ಲೀಟರ್ಗೆ 100 ರೂಪಾಯಿ ನಡೀತಾ ಇದೆ ಗುರು. ಯಾಕಂದ್ರೆ ಹೈ ಆಲ್ಟಿಟ್ಯೂಡ್ ಅಲ್ವಾ, ಅಲ್ಲಿಗೆ ತರೋದೇ ಆಗುತ್ತೆ ಇವ್ರಿಗೆ. ಅದಕ್ಕೋಸ್ಕರ ಆಯಿಲ್ ಎಲ್ಲ ಹಾಕೊಂಡಿದ್ದೀನಿ, ಒಂಚೂರು ಇದೆ, ಅದಕ್ಕೆ ಪೆಟ್ರೋಲು ಕೇಳಿದ್ದೀನಿ, ಕೊಟ್ಟಿದ್ದಾರೆ. ಈಗ ಫುಲ್ ಟ್ಯಾಂಕ್ ಮಾಡ್ಬಿಡುವ, ಫುಲ್ ಟ್ಯಾಂಕು. ಜಾನಿ ಭಯ್ಯ, ಜಾನಿ ಭಯ್ಯ.
ಬಂಡೆ ನೋಡ್ ಗುರು, ಏನ್ ಶೈನಿಂಗ್ ಹೋಯ್ತೈತೆ ಅಂತೀರಾ? ಮಳೆ ನೀರ್ ಬಿದ್ದೈತೆ ಅನ್ಕೊಂಡಿದ್ದೆ, ಅಲ್ಲ ಗುರು, ಬಂಡೆನೇ ಹರಿತಿರೋದು. ನೀರ್ ಮಧ್ಯದಲ್ಲಿರೋ ಬಂಡೆಗಳೆಲ್ಲ full shining shining, glassy shining ಗುರು. ಕೂಡ ಕಾಣ್ತಾ ಇದೆ, ಕೈ ತೋರಿಸ್ತೀನಲ್ಲ ಬೆಟ್ಟ, ಫುಲ್ಲು ಗೋಲ್ಡ್ ಕಲರ್ ಇದೆ ಗುರು. ಮೇಲ್ಗಡೆದು ಫುಲ್, ಮೇಲ್ಗಡೆದು ಫುಲ್ಲು ಗೋಲ್ಡ್ ಅನ್ಕೊಂಡು ಗೋಲ್ಡು, ಕುಂಕುಮ ಕುಂಕುಮ ಗೋಲ್ಡ್ ಗೋಲ್ಡ್ ಬರುತ್ತಲ್ಲ ಆ ಕಲರ್ ಇದೆ ಗುರು. ಎಂತ ಎಂತ ಬೆಟ್ಟಗಳು ಗುರು ಇಲ್ಲಿ. ಇದು ಸಣ್ಣ ಸಣ್ಣ ಬೆಟ್ಟಗಳ ಮೇಲೆ ಸಣ್ಣ ಸಣ್ಣ ಬೆಟ್ಟಗಳು ಕುತ್ಕೊಂಡು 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 ಆಗಿರೋಂಥದ್ದು. ನೋಡ್ತಾ ಇರಲ್ಲ, ನಮ್ಮ ಮುಂದೆ ಮುಂದೆ ಪಕ್ಕ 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 ಹೆಂಗ್ ಕಾಣ್ತಾ ಇದೆಯಲ್ಲ, ಎಲ್ಲ kargil ಬ್ಯಾಟಲ್ ಸ್ಕೂಲ್ ಗುರು. ಇಲ್ಲಿ ಸ್ಕೂಲ್ ಅನ್ಸುತ್ತೆ, ಬ್ಯಾಟಲ್ ಫೀಲ್ಡ್ ಅನ್ಸುತ್ತೆ. ಇಲ್ಲೆಲ್ಲ ಎಂಟ್ರಿ ಇಲ್ಲ ಅನ್ಸುತ್ತೆ ಗುರು. ನೋಡಿ, ಪವರ್ ಡ್ರಾಸ್, ಪವರ್ ಗ್ರಿಡ್ ಇದೆ, ಅದ್ರ ಪಕ್ಕದಲ್ಲೇ ಬ್ಯಾಟಲ್ ಸ್ಕೂಲ್ ಇದೆ. ಅಂದ್ರೆ ಯುದ್ಧ ಶಸ್ತ್ರಾಭ್ಯಾಸ ಏನು ಮಾಡಿಸ್ತಾರೆ ಅದೆಲ್ಲ ಮಾಡಿಸ್ತಾರೆ. ಸೊ ಬೇಸಿಕಲಿ ಇದೆಲ್ಲ kargil, ಇಲ್ಲೆಲ್ಲ ಯುದ್ಧ ನಡೀತಿದ್ದು ಇಲ್ಲೇ ಗುರು. ನೋಡಿ, ಹಳೇ ಗೋಡೆಗಳು ಇವೆಲ್ಲ, ಓಲ್ಡ್ ಗೋಡೆಗಳು. ಅದ್ರ ಮೇಲೆ ಒಂದೊಂದೊಂದೊಂದೊಂದು ಹಂಗೆ ಮಾರ್ಕ್ ಬಿದ್ದೈತೆ ಗುಂಡಿಂದು. ಬೇಸಿಕಲಿ kargil ಯುದ್ಧ ನಡೆದಿದ್ದು ಇಲ್ಲೇ.
kargil ಕೌನ್ ಸೆ ಗಾವ್ ಹೈ? ತರಾಸ್. ತರಾಸ್, kargil ಆದ್ಮೇಲೆ ತರಾಸ್ ಅಂತಂದು ಬರುತ್ತೆ. ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಹೋಟ್ಲು ಸಿಕ್ತು, ನಮ್ಮ ಗಾಡಿಗಳನ್ನ ಅಲ್ಲಿ ನಿಲ್ಲಿಸ್ಬಿಟ್ಟು ಸೊ ನಾವು ಇಲ್ಲಿ ಕುತ್ಕೊಂಡು ಊಟ ಮಾಡೋಣ ಅಂತ ನಿಲ್ಸಿದೀವಿ ಗುರು. Chicken gravy, roti, salad. Bro batting ಶುರು ಹಚ್ಕೊಂಡಿದ್ದಾರೆ, ನಾವೀಗ ಬ್ಯಾಟಿಂಗ್ ಮಾಡೋ ಬನ್ನಿ. ಟೇಸ್ಟ್ ಮಾಮೂಲಿ ಗುರು, ಚಿಕನ್ ಹೆಂಗಿರುತ್ತೆ.
बहुत बढ़िया, ಸೂಪರ್, ಫ್ಯಾಂಟಾಸ್ಟಿಕ್.
ಇದೆಲ್ಲ ನಾವೇ ತಿಂದಿರೋದು ಗುರು. 1 ಲೀಟ್ರ್ ತಗೊಂಡು ಹೈಡ್ರೇಷನ್ ಪ್ಯಾಕಿಗೆ ಹಾಕೊಂಡಿದ್ದೀನಿ. ಈಗ ಇಲ್ಲಿಂದ kargil, ಮೇನ್ kargil ಬಂದ್ಬಿಟ್ಟು ಸ್ವಲ್ಪ ದೂರ ಇದೆ. ಅದಾದಮೇಲೆ ಯಾವ ಊರು ಸಿಗುತ್ತೆ ಗೊತ್ತಿಲ್ಲ. ಲೇಗೆ ಇನ್ನೂ 260 ಕಿಲೋಮೀಟ್ರ್ ಇದೆ. ತಲೆ ಕೆಡೋಗ್ಬಿಟ್ಟಿದೆ. ಟೈಮಿಂಗ್ಸ್ ಬಂದ್ಬಿಟ್ಟು 3:30 ಆಗೋಯ್ತು. ನೈಟ್ 9 ಗಂಟೆ ತನಕ ಬೆಳಕಿರ್ಬೋದು, ಹೊಡಿಬೋದು 9 ಗಂಟೆ ತನಕ. ಎಷ್ಟು ಕವರ್ ಮಾಡೋಕ್ಕಾಗತ್ತೆ, ಏನು ಕತೆ ನೋಡೋಣ ಬನ್ನಿ.
ಇಲ್ಲಿ ಮಕ್ಳು ಕೂಡ ನೋಡು ಗುರು, ಸ್ಕೂಲ್ ಬಿಟ್ಟೆ ಸ್ಕೂಲ್ ಹೋಯ್ತಾವ್ರೆ. ಟಾಟಾ ಮಾಡ್ರಪ್ಪ ಎಲ್ಲ. ಯಾರು ಟಾಟಾ ಮಾಡ್ತಾರೆ? Bye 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 bye. ಹುಡುಗರು ಟಾಟಾ ಮಾಡೋಣ, ಹುಡುಗರು ಏನೋ ಅನ್ಕೋತಾರೆ ಆಮೇಲೆ. Bye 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 bye.
Kargil parking ಮಾಡಿಬಿಟ್ಟು ಎದುರುಗಡೆ kargil ಮೆಮೋರಿಯಲ್ ಹಾಲ್ ಇದೆ, ಅಲ್ಲಿಗೆ ನೋಡೋಣ ಅಂತ ಹೋಗ್ತಾ ಇದೀವಿ ಗುರು. ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಹೋಗ್ಬೇಕು. ಸೊ ಬನ್ನಿ ಹೋಗೋಣ. ಇದೇ kargil ಮೆಮೋರಿಯಲ್ ಹಾಲ್ ಎಂಟ್ರೆನ್ಸ್ ಗುರು. ಬಿಸಿಲು ಕಾಣ್ತಾ ಇಲ್ಲ ಅನ್ಕೋತೀನಿ. kargil ವಾರ್ ಮೆಮೋರಿಯಲ್ ಡ್ರಾಸ್ ಅಂತ ಊರ ಹೆಸರು ಇದ್ರದ್ದು. ಸೊ ಅಲ್ಲಿಂದ ಎಂಟ್ರೆನ್ಸು, ಎಂಟ್ರಿ ಟಿಕೆಟ್ ಏನು ತಗೋಬೇಕು ಏನು ಕತೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಮೆಮೋರಿಯಲ್ ಅಂದರೆ ಅದರಲ್ಲಿ ಯೂಸ್ ಮಾಡಿದ್ದ ವೆಪನ್ಗಳು ಅಥವಾ ಟ್ಯಾಂಕರ್ಗಳು ಎಲ್ಲನೂ ಮಡಗಿದ್ದಾರೆ. ಮತ್ತು ಅದರಲ್ಲಿ ಸತ್ತೋದಂಥ ಮೇಜರ್ಗಳು, ಸೈನಿಕರು ಎಲ್ಲಾರ್ದು ಏನೇನೋ ಏನೇನೋ ಇದೆ ಗುರು. ಅದನ್ನೇ kargil ಮೆಮೋರಿಯಲ್ ಹಾಲ್ ಅಂತ ಕರೆಯೋದು.
ಏನಿದೆಲ್ಲ ನೋಡ್ತಾ ಇದ್ದೀರಲ್ಲ ಸಮಾಧಿಗಳು, ಸಮಾಧಿ ಮೇಲೆ ಇದು ಹಾಕಿದಾರಲ್ಲ, ಇದೆಲ್ಲ ಯಾರ್ಯಾರು ಸತ್ತರು kargil ಯುದ್ಧದಲ್ಲಿ ಅವರೆಲ್ಲ ಒಂದೊಂದು ಒಂದೊಂದು ನೆನಪಿಗೋಸ್ಕರ ಹಾಕಿದ್ದಾರೆ ಗುರು. ಇದೆಲ್ಲ ಅವ್ರದ್ದೇ ಗುರು. ನೋಡಿ ಎಷ್ಟು ಜನ ಸತ್ತೋಗಿದ್ದಾರೆ ಅಂತ. ಇಲ್ಲಿಗೆ ಬಂದು lehladakh, kargil, Srinagar ಸುತ್ಕೊಂಡು ಒಂದು ರೌಂಡ್ ಇದನ್ನೆಲ್ಲ kargil ಮೆಮೋರಿಯಲ್ ಏನಿದೆ ಅದನ್ನೆಲ್ಲ ನೋಡಿದ್ರೆ ಸೈನಿಕರ ಮೇಲಿರುವಂಥ ರೆಸ್ಪೆಕ್ಟು ಇನ್ನೂ ಒಂದು ಪಟ್ಟು ಜಾಸ್ತಿ ಆಗುತ್ತೆ ಗುರು. ಯಾವ ರೀತಿ ಸತ್ತರು, ಯಾವ ರೀತಿ ಕಷ್ಟಪಟ್ಟಿದ್ದಾರೆ, ಅವರ ಫ್ಯಾಮಿಲಿಗೆ ಇಲ್ದಲೇ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟು ನೋಡಿ ಇಲ್ಲಿ ಇಲ್ಲೆಲ್ಲ ಪ್ರತಿಮೆ ಆಗಿದೆ, ಅವರೆಲ್ಲ ಪ್ರತಿಮೆಗಳು ಅವ್ರದ್ದೇ ಇದೆಲ್ಲ.
ಇಲ್ಲಂತೂ ಕಿಲೋಮೀಟರ್ಸ್ ಆಗ್ತಾ ಇಲ್ಲ ಗುರು, ಫುಲ್ ಘಾಟ್ ಸೆಕ್ಷನ್, ರೋಡ್ಗಳು ನಿಧಾನ ಧೀಮಿ ಗತಿಯಲ್ಲಿ ಸಾಗ್ತೈತೆ. ಏನ್ ಮಾಡೋದು ಹೆಂಗ್ ಗೊತ್ತಾ ಗೊತ್ತಿಲ್ಲ. 4:30 ಆಗೋಯ್ತು. ಇಲ್ಲಿಂದ kargil 50 ಕಿಲೋಮೀಟರ್ ಐತೆ ಇನ್ನು main city, Kargil main city. ಅಬ್ಬಾ ಗುರು, ಮಳೆ ಬಂದು ನಿಂತೋಯ್ತು ನಮ್ಮ ಪುಣ್ಯಕ್ಕೆ. ಉಫ್, ಚಳಿ ಹೆಂಗ್ ಹೊಡಿತೈತೆ ಗೊತ್ತಾ, ಅದಕ್ಕೆ ಗ್ಲೌಸ್ ಹಾಕೋಬಿಟ್ಟಿದ್ದೀನಿ. ತಾತಂತ ಬೆಳಗ್ಗೆ ಒಂದು 10 ರೂಪಾಯಿ ಕೊಡ್ತಾಂಡೆ, ಯೂಸ್ ಆಯ್ತೈತೆ ಸದ್ಯಕ್ಕೆ ಗುರು. ಫುಲ್ ಬೆಚ್ಚಗೈತೈತೆ ಕೈ. 100 ರೂಪಾಯಿ ಗ್ಲೌಸ್ ಅಷ್ಟೇ ನೋಡು, ಎಷ್ಟು ಯೂಸ್ಫುಲ್ ಗೊತ್ತು ಗುರು. ಕೈಗೆ ಇಲ್ಲಿಗೆ ರುಷ್ಟಿಗೆ ಫುಲ್ ಮಳೆ ಚುಚ್ತಂಗೆ ತಂಡು ಹೊಡಿತಾ ಗೊತ್ತದ ಗುರು. ಇನ್ನೇ ಚಳಿಗಾಲದಲ್ಲಿ ಬಂದ್ರೆ ನಿಗತ್ಕೊಬಿಡದೆ ಯವ್ವಾ. ಏನು ಗುರು ಇದು, ಒಂದ್ ಟೈಮಿಗೆ ಒಂಥರ ಇರಲ್ಲ ಗುರು ಇಲ್ಲಿ. ಒಂದ್ ಟೈಮ್ ಬಿಸಿಲು, ಒಂದ್ ಟೈಮ್ ಮಳೆ, ಒಂದ್ ಟೈಮ್ ಇದು. ಮಳೆ ಅಂತೂ ನಮ್ಮನ್ನೆಲ್ಲೂ ಬಿಡ್ತಾ ಇಲ್ಲ, ಅದ್ರ ಎಲ್ಲೋಯ್ತು ಅಲ್ಲಿ ಫಾಲೋ ಮಾಡ್ಕೊಂಡು ಬತ್ತಾಯ್ತು ನಮ್ಮನ್ನ. ಅಯ್ಯೋ ದೇವರೇ. ನೋಡಿ ಈ ಬೆಟ್ಟ ಇದೆಯಲ್ಲ, ಈ ಬೆಟ್ಟದ ಪಕ್ಕದಲ್ಲೇ ಒಂದು ಶೈನಿಂಗ್ ಹೊಳಿತೈತೆ ನೋಡಿ ಗುರು. ಬಿಸಿಲು ಡೈರೆಕ್ಟಾಗಿ ಆ ಬೆಟ್ಟದ ಮೇಲೆ ಬೀಳ್ತೈತಲ್ಲ, ಅದಕ್ಕೆ ಅಲ್ಲೆಲ್ಲ ಫುಲ್ಲು ಶೈನಿಂಗು ಶೈನಿಂಗು ಶೈನಿಂಗ್ ಕಾಣ್ತೈತಾ ಅಲ್ಲಿ. ಅದು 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 ಹೆಂಗ್ ಕಾಣ್ತೈತೆ ಗೊತ್ತಾ ಇಲ್ಲಿಗೆ, ಏನೋ ಬೆಳ್ಳಿ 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 ಬೆಟ್ಟ ಏನೋ ಕಾಣಂಗ್ ಕಾಣಿಸ್ತೈತೆ ಗುರು. ಇಲ್ಲಿ ಮಳೆನೇ ಇಲ್ಲ, ಅಲ್ಲಿ ಮಳೆ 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 ಅಂತ ಬಡ್ಕತ್ತಾ ಇತ್ತು, ಇಲ್ಲಿ ಏನೂ ಇಲ್ಲ, ಪೊಕ್ಳಿ ಎಂಥದೂ ಇಲ್ಲ. ಇಲ್ಲೇನ್ ನೋಡ್ತಾ ಇರೋ ನನ್ನ ಲೆಫ್ಟ್ ಸೈಡ್ಗೆ ನೋಡಿ ಬಂಡೆಗಳು, ಸಣ್ಣ ಸಣ್ಣ ಬಂಡೆಗಳು, ಅಂದ್ರೆ ದೊಡ್ಡದೇ, ಅಷ್ಟು ದೊಡ್ಡದಲ್ಲ ಗುರು. ಈ ಕಡೆ ಕೂಡ ಅಷ್ಟೇ, ಇದು ಬರೀ ಮಣ್ಣಲ್ಲ ಗುರು, ಬೆಟ್ಟದಲ್ಲಿ ಸಣ್ಣ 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 ಬಂಡೆಗಳು ಸೇರಿ ದೊಡ್ಡ ದೊಡ್ಡ ಬಂಡೆಗಳು ಸೇರಿ ಆಗಿರುವಂಥದ್ದು. ಅದು ಆಗಾಗ ಆಗಾಗ ಕಸ್ಕೊಂಡ್ ಬೀಳ್ತಾ ಇರುತ್ತೆ ನೋಡಿ. ಇಲ್ಲಿ ಮೇಲ್ಗಡೆ ಏನಾದ್ರು ಕಸ್ಕೊಂಬಿದ್ರೆ ನಾವು ಇಳಿತೇವ ಗುರು. ಅದಕ್ಕೆ ಹಾಕ್ಬಿಟ್ಟವ್ರೆ ಸ್ಟೋನ್ ಫಾಲನ್ ಏರಿಯಾ ಅಂತ ಹಾಕ್ಬಿಟ್ಟವ್ರೆ ಗುರು. ಭಾಳ ಕೇರ್ಫುಲ್ ಆಗಿ ಹೋಗ್ಬೇಕು ಮಳೆಗಾಲದಲ್ಲಂತೂ. No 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 dead no. ನೋಡಿ ಈ ಥರ ಸಣ್ಣ ಸಣ್ಣ ಬ್ರಿಡ್ಜಸ್ ಇದೆ ಆಗಾಗ ಲೇಗ್ ಹೋಗ್ಬೇಕಾರೆ kargil ರೋಡಲ್ಲಿ. ಸೊ ಇದೆಲ್ಲಿಗೋ ಎಂಡಾಗಿ ಅದೆಲ್ಲೋ ಮನೆಗಳು ಮಾಡಿದಾರೆ ಗುರು. ಆರ್ಮಿ ಕ್ಯಾಂಪ್ಗಳ ಥರ ಟೈಪ್ ಮೇಲ್ಗಡೆ ಸೀಕ್ರೆಟ್ ಏನೋ ಮಾಡಿದಾರೆ ಗುರು, ಭಾಳ ಟಾಪ್ ಸೀಕ್ರೆಟು. ಮತ್ತು ಹಂಗೆ ಬೇರೆ ಕೈ ಊರಿಗೆ ಯಾವ್ದಾವ್ದಕ್ಕೋ ಕನೆಕ್ಟ್ ಆಗುತ್ತೆ. ಫುಲ್ ಆಫ್ ರೋಡ್ ಅನ್ಕೊಬಿಡಿ. ಅದೊಂಚೂರು ಲಗೇಜು ಇದಾಗ್ಬಿಟ್ಟೈತೆ, ಕಟ್ಬಿಡೋಣ.
ಈ ಕಡೆ ಜಾರ ಐತೆ ನೋಡಿ ಇಲ್ಲಿ, ಹಂಗೆ ಎಳ್ಕೊಬೋದು ನೋಡು.
ಇಲ್ಲಿ ನೋಡಿ ಒಂದು ಸಣ್ಣ ಬ್ರಿಡ್ಜ್ ಟೈಪ್ ಇದೆ, ಇದೆಲ್ಲದು ಕೂಡ ಬಾರ್ಡ್ರ್ ಗುರು. ಯಾವುದು ಗೊತ್ತಾ, ಅಲ್ಲಿ ನೋಡಿ, ಅಲ್ಲಿ ಅಲ್ಲೊಂದು ಬೆಟ್ಟ ತುದಿ ಕಾಣ್ತಾ ಇದೆಯಲ್ಲ ಆ ಕಡೆ, ಅದು ಬಂದ್ಬಿಟ್ಟು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ, LOCನ POK ಅಲ್ವಾ, POK. So ಇದು ನಾವು ನಿಂತಿರೋದು ಬಂದ್ಬಿಟ್ಟು india ಗುರು. ಇಲ್ಲಿ ಅಲ್ಲಿ ಕಾಣ್ತಾ ಐತೆ ನೋಡಿ ತುದಿ, ಝೂಮ್ ಮಾಡ್ತೀನಿ ಇನ್ನೊಂದು. ಅದು ತುದಿ ಕಾಣ್ತಾ ಐತಲ್ಲ, ಅದು ಆ ಕಡೆ ಸೈಡ್ದು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್. ಇದು ಬಂದ್ಬಿಟ್ಟು ನಾವು india ದಲ್ಲಿದ್ದೀವಿ, ಈ ಕಡೆ ನಿಂತಿದ್ದೀವಿ. ಲಗೇಜು ಸ್ವಲ್ಪ ಇದಾಗಿತ್ತು, ಅದಕ್ಕೋಸ್ಕರ ಕಟ್ಕೊಳ್ಳೋಣ ಅಂತ ನಿಂತ್ಕೊಂಡಿದ್ದೀವಿ ಗುರು.
ಶ್ರೀನಗರದಿಂದ ಲೇವರೆಗೂ ಎಷ್ಟು ಹಳ್ಳಿಗಳು ಬರ್ತವೋ ಅಷ್ಟು ಹಳ್ಳಿಗಳೆಲ್ಲ ಇಂಡಿಯನ್ ಮಿಲಿಟ್ರಿ ಕ್ಯಾಂಪ್ ಐತೆ ಗುರು. ಅಷ್ಟು ಹೈಲಿ ಸೆಕ್ಯೂರ್ಡ್ ಪ್ಲೇಸ್ ಇದು. ಅಷ್ಟೊಂದು ಮಹತ್ವ ಕೊಡ್ತಾರೆ, ಯಾಕೆಂದ್ರೆ ಬಾರ್ಡ್ರ್ ಗುರು. ಆ ಬೆಟ್ಟ ದಾಟಿದ್ರೆ ನೋಡಿ, ಬೆಟ್ಟ ಕಾಣ್ತಾ ಇದೆಯಲ್ಲ, ಆ ಬೆಟ್ಟ ದಾಟಿದ್ರೆ ಆ ಕಡೆಗೆ ನಾವು ಪಾಕಿಸ್ತಾನ್ POK, Pakistan ಅಲ್ಲ POK, Pakistan occupied Kashmir ಅಂತ ಬರುತ್ತೆ. ಸೊ ಅಲ್ಲಿ ಜನಗಳು ಜಾಸ್ತಿ ಇಲ್ಲ ಗುರು, ಯಾರು ಇಲ್ಲ, ಈ ಥರ ಬೆಟ್ಟ ಗುಡ್ಡಗಳು ಅಷ್ಟೇ ಇರೋದು. ಅಲ್ಲಿ ಆಡಳಿತನೂ ಕೂಡ ಮಾಡೋಕ್ಕಾಗಲ್ಲ ಅಂಥದ್ದನ್ನ india ದವ್ರು ಅವ್ರಿಗೆ ಬಿಟ್ಕೊಟ್ಬಿಟ್ಟವ್ರೆ ಆಗಿನ ಟೈಮಲ್ಲೇ. ಸೊ ನೆಕ್ಸ್ಟ್ ಯಾವಾಗಲಾರು ಒಂದ್ಸತಿ ವಾಪಸ್ ತಗೊಬಿಡ್ತೀವಿ, ತೊಂದರೆ ಇಲ್ಲ. ಸೊ ನಾವು ಬೇಸಿಕಲಿ ಈಗ ಬಾರ್ಡರ್ ಲೈನಲ್ಲೇ ಕ್ರಾಸ್ ಆಯ್ತಾ ಇದ್ದೀವಿ, ಹೋಯ್ತಾ ಇದ್ದೀವಿ. ಕಾರ್ಗಿಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಕೂಗ್ತಾ ಇದ್ದಾರೆ, ಕೂಗ್ತಾ ಇದ್ದಾರೆ, ಏನಕ್ಕೆ ಕೂಗ್ತಾ ಇದ್ದಾರೆ ಗೊತ್ತಿಲ್ಲ. Entry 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 ಮಾಡಿಸ್ಬೇಕು. ಕಾರ್ಗಿಲಲ್ಲಿದ್ದೀವಿ, ಎಂಟ್ರಿ ಮಾಡಿಸ್ಬೇಕು, ಇಲ್ಲೂ ಎಂಟ್ರಿ ಮಾಡಿಸ್ಬಿಟ್ಬೇಕು. ನೈ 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 ನೈ, ಏನಿದು ಟಿಕೆಟ್ 40 ರೂಪಾಯಿ ಅಂತೆ. kargil ಎಂಟ್ರಿ ಅನ್ಸೆ ಆದ್ವಿ, 20 ರೂಪಾಯಿ ಏನೋ ಟಿಕೆಟ್ ಇಸ್ಕೊತಾ ಇದ್ದಾರೆ, ಗೊತ್ತಿಲ್ಲ what is that ಅಂತ. ಅದು ಮುನ್ಸಿಪಾಲ್ಟಿಗೆ ಅಂತ 20 20 ರೂಪಾಯಿ ಕಟ್ಟಿಸ್ಕೊಂಡ್ರು 40 ರೂಪಾಯಿ. ಸೊ ಎಲ್ಲ ಇದ್ದಿರುತ್ತೆ ಬಾರ್ಡ್ರಲ್ಲಿ, ಮುನ್ಸಿಪಾಲ್ಟಿ ಇಂಪ್ರೂವ್ಮೆಂಟ್ ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡಬೇಕು ಅಂತ ದುಡ್ಡು ಗಿಡ್ ಕೇಳ್ತಾರೆ. ನೋಡು ಗುರು, ಇಲ್ಲಿ ಹೆಂಗೆ ನೆಗೆದ ಗೊತ್ತಾಯ್ತು ಹಂಗೆ ಅಲೆ ಅಲೆಗಳು ಸಿಕ್ಕಾಪಟ್ಟೆ ಜೋರಾಗಿ ಹರಿತೈತೆ ನೀರು. ಕೆಳಗಡೆ ಏನು ನೋಡ್ತಾ ಇದ್ದಾರೆ ಅದೇ ಕಾರ್ಗಿಲ್ಲು, kargil ಸಿಟಿ, kargil kargil kargil. ನಾವೀಗ ಲೇ ರೋಡಲ್ಲಿ ಹೋಗ್ತಾ ಇದೀವಿ ಹಿಂಗೆ, ಬೈ ರೂಟ್. ಲೇಗೆ ಲೇ ಲೇ lehladakh ಡಿಸ್ಟಿಕ್ಕಿಗೆ ಎಂಟ್ರಿ ಕೊಟ್ಟಿದ್ದೀವಿ ಗುರು. ಅಫಿಷಿಯಲಿ ಎಲ್ಲಿಯೇ ಗಾಡಿಗಳು ನೋಡಕ್ಕೆ ಸಿಗ್ತವೆ, ಎಲ್ಲಿ ರಿಜಿಸ್ಟ್ರೇಷನ್ ಪ್ಲೇಟ್ಗಳು, LA 01. ಕತ್ಲಾಯ್ತಾ ಬಂತು, ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ.
ಬೈಕ್ ಇಲ್ಲಿದೆ, ವಾತಾವರಣ ಕೂಡ ಖರಾಬ್ ಆಗಿದೆ. kargil ಬಿಟ್ಟು ಇನ್ನೊಂದು 100 ಕಿಲೋಮೀಟರ್ ಏನು ಸಿಗಲ್ಲ ಗುರು. ಘಾಟ್ ಸೆಕ್ಷನ್ ಅಲ್ವಾ, ದಾರಿ ಸಾಗಲ್ಲ, ಅದಕ್ಕೋಸ್ಕರ ಲೇಟ್ ಆಗ್ತಾ ಇದೆ. ಬೈಕ್ ಇದೇ ಮೇನ್ ರೋಡು ಅಂದರೆ ಇಲ್ಲೇ ಬೈಕ್ ನಿಲ್ಸಿದ್ದೀನಿ. ಇದೇ ರೂಮು ನಾವು ಉಳ್ಕೊಂಡಿರೋದು ಫಸ್ಟ್ ಫ್ಲೋರಲ್ಲಿ. ಬನ್ನಿ ಹೋಗೋಣ. ಇದೇ ರೂಮು. ಇಲ್ಲಿಂದ ಆಚೆ ಈ ರೀತಿ ಕಾಣುತ್ತೆ ವ್ಯೂ, ಬಾಲ್ಕನಿ ಏನೂ ಇಲ್ಲ.